ಒಂದು ಸದಾಶಿವ ಆಯೋಗ ಹೋರಾಟ ವರದಿ ಜಾರಿಗೆ ಆಗಲಿ ಅಂತೇಳಿ ಸುಮಾರು ಜನಗಳು ನಮ್ಮ ಸಮಾಜಕ್ಕೆ ಪ್ರಾಣವನ್ನು ಮುಡುಪಾಗಿಟ್ಟು ಈ ಒಂದು ದಶೆಯಲ್ಲಿ ಮೊನ್ನೆ ಕರ್ನಾಟಕ ರಾಜ್ಯ ಸರ್ಕಾರ ಒಂದೇನು ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಆದೇಶದ ಪ್ರಕಾರ ಇನ್ನೂ ಸ್ವಲ್ಪ ಜಲ್ದಿ ಆಗಬೇಕಾಗಿತ್ತು. ನಾವು ಒಂದು ಸುಮಾರು ಹುದ್ದೆಗಳಿಂದ ಭಾಳ ವಂಚಿತ ಐತೆ ನಮ್ಮ ಸಮಾಜ. ವಂಚಿತ ಆಗಕ್ಕೆ ಒಂದು ಕಾರಣ ಐತಿ, ಏನಪ್ಪ ಅಂದ್ರೆ ಶಿಕ್ಷಣದಿಂದ ನಾವು ಭಾಳ ಹಿಂದುಳಿದೀವಿ. ನಮ್ಮ ಈಗ ಈ ಸಮೀಕ್ಷೆ ಏನು ನಡೆದತ್ತಲ್ಲ, ಈ ಸಮೀಕ್ಷೆ ಒಳಗೆ ದಯವಿಟ್ಟು ತಾವೆಲ್ಲರೂ 6 ಅಂದ್ರೆ 61 ನಂಬರ್, ಕಾಲಮ್ ನಂಬರ್ 61 ಬಂದಲ್ಲಿ ಮಾದಿಗ ಅಂತ ಬರ್ಸ್ಬೇಕು, ಧರ್ಮ ಅಂತ ಬಂದಲ್ಲಿ ಹಿಂದೂ ಅಂತ ಬರ್ಸ್ಬೇಕು. ಇದನ್ನ ಜಾಗೃತಿ ಬರ್ಸ್ಬೇಕು. ಇದನ್ನ ಯಾಕಪ್ಪ ಅಂದ್ರೆ ಇದು ಮುಂದಿನ ದಿನಮಾನಗಳಿಗೆ ನಮಗೆ ಇದು ಭಾಳ ಅವಶ್ಯ. ಇದು ಇದ್ರ ಮ್ಯಾಗ ಡಿಸೈಡ್ ಆಗತ್ತ. ಸರ್ಕಾರ ಒಂದು ಹೆಜ್ಜೆ ಮುಂದಿಟ್ಟು ಇವತ್ತೇನು ಮಾಡಕತ್ತೈತಪ್ಪ ಅಂದ್ರ ಇದು ನಮ್ಮ ಒಳ್ಳೇದಕ್ಕ, ಕೆಟ್ಟದಕ್ಕಲ್ಲ. ಆದ್ರೆ ನಾವು ಕೆಟ್ಟದೇ ನಾವು ಬಳಸ್ಕೋಬಾರ್ದು. ಹಾಗಾಗಿ ದಯವಿಟ್ಟು ನಂಬರ್ ಕಾಲಮ್ ನಂಬರ್ ಯಾಕೆ ಹೇಳ್ತೇವಪ್ಪ ಅಂದ್ರೆ ನಾವು ಶಿಕ್ಷಣ ಕಲ್ತರು ಕಲಿದ ರೀತಿಯಲ್ಲಿ ನಾವು ಇವತ್ತು ಒಂದು ಸಮಾಜ ಕೆಲಸ ಮಾಡಕತ್ತೀವಪ್ಪ ಅಂತಂದ್ರೆ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಈ ಸಮಾಜದೊಳಗೆ ಕೆಲಸ ಮಾಡಕತ್ತೀವಿ. ಹಾಗಾಗಿ ತಮ್ಮ ಮಕ್ಕಳನ್ನು ಒಳ್ಳೆ ಒಳ್ಳೆ ಸ್ಕೂಲಿಗೆ ಸೇರಿಸ್ರಿ. ಗೌರ್ಮೆಂಟಿಂದ ಎಲ್ಲ ಫ್ರೀ ಐತಿ, ನಾವೇನು ಕೈಲಿ ಕೊಡೋಂಥದ್ದು ಅವಶ್ಯಕತೆ ಇಲ್ಲ. ದೊಡ್ಡ ದೊಡ್ಡ ನಾಯಕರದ, ರಾಜ್ಯ ಮಟ್ಟ ನಾಯಕರದಾರ, ರಾಜ್ಯ ಮಟ್ಟ ನಾಯಕರ ಗಮನಕ್ಕೆ ತರೋನು ಒಂದು ಹುದ್ದೆದೊಳಗೆ ಹೋದ್ರಪ್ಪ ಅಂತಂದ್ರೆ ಅವರು ಗಮನಕ್ಕೆ ತಗೊಂಬಂದ್ರೆ ದಯವಿಟ್ಟು ಸಾಹೇಬ್ರ.
ಅವರು ಅಂತಂದ್ರೆ ನಮ್ಮ ಸಮಾಜದಲ್ಲಿ ಅತ್ಯಂತ ಕಳಕಳಿ ಇರ್ತಕ್ಕಂಥ ವ್ಯಕ್ತಿಗಳು. ಅದನ್ನ ಒಂದು ಸ್ವಲ್ಪ ನಾನು ಹೇಳಬೇಕಾಗ್ತದೆ. 2001ರಲ್ಲಿ ಬಹುಶಃ ನಾನು PG ಮಾಡ್ತಾಯಿದ್ದೆ ಅವಾಗ. ಸಾಹೇಬರು MLC ಇದ್ದರು, ಡಿ ಮಂಜುನಾಥ್ ಸಾಹೇಬರು ಇದ್ರು ಅವಾಗ. ಡಿ ಮಂಜುನಾಥ್ ಸಾಹೇಬ್ರ ಆಶೀರ್ವಾದ ಭಾಳಷ್ಟು ಇದೆ ಅಣ್ಣವ್ರ ಮೇಲೆ. ಸೊ ಆಗಿನ ಕಾಲದಲ್ಲಿ ನಮ್ಮ ಸಹೋದರ ಸಮಾಜದವರು ನಾವೆಲ್ಲ ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಪೂಜೆ ಮಾಡಲಿಕ್ಕೂ ಕೂಡ ಕೆಲವು ಸಂದರ್ಭದಲ್ಲಿ ನಮಗೆ ಆಗಿಲ್ಲ. ಅಂದ್ರೆ ಯಾವುದೋ ಒಬ್ಬರು ಸ್ವಂತ ಅಂಬೇಡ್ಕರ್ ಅನ್ನುವಂಥ ಚಿತ್ರಣ ಆವಾಗಿನ ಕಾಲದಲ್ಲಿ ಇತ್ತು. ಸೊ ಅವಾಗ ನಾವು ನಮ್ಮ ಸಮಾಜದ ಮುಖ್ಯವಾಗಿ ಯಾರ್ಯಾರು ಒಬ್ಬರು ಪ್ರತೀಕಕ್ಕೆ ತರ್ಬೇಕು ಅನ್ನುವಂಥ ಕಾರಣಕ್ಕೆ ಮತ್ತು ಭಾಳಷ್ಟು ಹೋರಾಟಗಾರರು ಮತ್ತು ಸಾಧನೆಯನ್ನು ಮಾಡಿರ್ತಕ್ಕಂಥವ್ರು ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರನ್ನು ನಮ್ಮ ಸಮಾಜದ ಪ್ರತೀಕ ಅನ್ನುವಂಥದ್ದು ಆಗಲೇ ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯ ಬಿಂಬಿಸಿಬಿಟ್ಟಿತ್ತು. ಒಂದು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅಂತಂದ್ರೆ ಎಡಗೈನವರು, ಡಾಕ್ಟರ್ BR Ambedkar ಅಂತಂದ್ರೆ ಬಲಗೈನವರು. ಇದು ಈಗ ಚಿತ್ರಣ ಆಗಿಬಿಟ್ಟಿತ್ತು ಆಗಲೇ. ಸೊ ಅಂಥ ಸಂದರ್ಭದಲ್ಲಿ ನಾವೇನು ಮಾಡಿದ್ವಿ ಅಂತಂದ್ರೆ ನಾವು ವಿದ್ಯಾರ್ಥಿ ಒಕ್ಕೂಟ ಕಟ್ಕೊಟ್ವಿ. ಅವಾಗ ಡಾಕ್ಟರ್ MB Dalapathi ಅಂತ, ಮಹಾದೇವಪ್ಪ ದಳಪತಿ ಅಂತ ಅವ್ರನ್ನ ಅಧ್ಯಕ್ಷರು ಮಾಡಿದ್ವಿ. ಅಲ್ಲಿ ಕರ್ನಾಟಕ ಯೂನಿವರ್ಸಿಟಿ ಒಳಗೆ ಡಾಕ್ಟರ್ GB Nandan ಅಂತೇಳಿ ಒಂದು ರಿಟೈರ್ಡ್ ಪ್ರೊಫೆಸರ್ ಅವಾಗ. ಸೊ ಅವರೆಲ್ಲ ನಮಗೆ ಮಾರ್ಗದರ್ಶನ ಮಾಡ್ತಾಯಿದ್ರು. ವೆಂಕಟೇಶ್ ಅಣ್ಣವರೆಲ್ಲ ನಮಗೆಲ್ಲ ಗಾಡ್ ಫಾದರ್ ಆಗಿ ಪ್ರೊಟೆಕ್ಷನ್ ಆಗಿ ಇದ್ದರು. ಪ್ರೊಟೆಕ್ಷನ್ ಅನ್ನುವಂಥ ಶಬ್ದ ಯಾಕೆ ಬಂತು ಅಂತಂದ್ರೆ ಅಲ್ಲೆಲ್ಲ ವಿದ್ಯಾರ್ಥಿಗಳಿಗೆ SC ST conference ಅಂತ ಮಾಡ್ತಿದ್ರು ಪ್ರತಿ ವರ್ಷ. ಅವಾಗ ಇನ್ನೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅಷ್ಟು ಮುನ್ನೆಲೆಗೆ ಬಂದಿರಲಿಲ್ಲ. ನಾವೆಲ್ಲ ವಿದ್ಯಾರ್ಥಿ ಒಕ್ಕೂಟದಿಂದ ಏನೋ ಒಂದು ಬೇಡಿಕೆ ಇಟ್ಟು ವೈಸ್ ಚಾನ್ಸಲರ್ಗೆ ಅಂತಂದ್ರೆ, ಇಲ್ಲ ನೀವು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಫೋಟೋನ ಇಡಬೇಕು, ಡಾಕ್ಟರ್ BR Ambedkar ಫೋಟೋನ ಇಡಬೇಕು, ಇಬ್ಬರು ಫೋಟೋ ಇಟ್ಟು ಆ ಕಾನ್ಫರೆನ್ಸ್ ಮಾಡಬೇಕು ಅಂತ ನಾವು ಬೇಡಿಕೆ ಇಟ್ವಿ. ಸೊ ಅದಕ್ಕೆ ವೈಸ್ ಚಾನ್ಸಲರ್ ಒಪ್ಪಿದ್ರು, ಅಣ್ಣವರೆಲ್ಲ ಅದಕ್ಕೆಲ್ಲ ನಮಗೆ ಸಪೋರ್ಟ್ ಮಾಡಿದರು. ಆದ್ರೆ ಆ SC ST conference ಅವಾಗ ಆ ವರ್ಷ ಕ್ಯಾನ್ಸಲ್ ಮಾಡಿದ್ರೆ ಹೊರತಾಗಿ ಆ ಫೋಟೋ ಇಡೋಕೆ ಬಿಡಲಿಲ್ಲ ಅವರು ನಮ್ಮ ಸಹೋದರರು. ಸೊ ಅವಾಗ ಅದು ದೊಡ್ಡ ಸುದ್ದಿ ಆಯಿತು ಕರ್ನಾಟಕ ರಾಜ್ಯಾದ್ಯಂತ. ಸಾಹೇಬ್ರು ಅವಾಗ ಅದನ್ನು ನೆನೆಸ್ಬೇಕು ನಾವು. ಸದನದೊಳಗೆ ಪ್ರಶ್ನೆ ಮಾಡಿದ್ರು, ಅದನ್ನು ಸದನದೊಳಗೆ ಪ್ರಶ್ನೆ ಮಾಡಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಫೋಟೋ ಇವತ್ತೆಲ್ಲ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಆಫೀಸ್ಗಳೊಳಗೆಲ್ಲ ನಾವು ನೋಡ್ತಾ ಇದ್ದೇವೆ. ಇವತ್ತು ಅಂಬೇಡ್ಕರ್ ಫೋಟೋ ಸಮಾನವಾಗಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಫೋಟೋ ಇಟ್ಟು ಪೂಜೆ ಮಾಡ್ತಾ ಇದ್ದೀವಿ. ಏಪ್ರಿಲ್ 14ಕ್ಕೆ ಡಾಕ್ಟರ್ ಅಂಬೇಡ್ಕರ್ ದಿನಾಚರಣೆ ಮಾಡಿದ್ವಿ ಅಂತಂದ್ರೆ ಏಪ್ರಿಲ್ 5ಕ್ಕೆ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತಿ ಮಾಡ್ತೀವಿ. ಸೊ ಆ ಏನಾದರೂ ಫೋಟೋ ಮತ್ತು ಜಯಂತಿಗಳಿಗೆ ಇವತ್ತು ನಾವು ಮಾಡ್ತಿದ್ದೀವಿ, ಅವ್ರನ್ನ ಹೊತ್ಕೊಂಡು ತಿರುಗಾಡ್ತಿದ್ದೀವಿ ಅಂತಂದ್ರೆ ಅದಕ್ಕೆಲ್ಲ ಕಾರಣೀಕರ್ತರು ಯಾರಾದರೂ ಇದ್ರೆ ಅದಕ್ಕೆ ಆಲ್ಗೋಡ ಹನುಮಂತಪ್ಪ ಎಷ್ಟಾದ್ರೂ ಒಬ್ಬ ಮಾಡಿದ್ರೆ ನಾವೇನು ಹೆದರಂಗಿಲ್ಲ. ಕಾರಣ ಈಗ ನಮ್ಮ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನು ನಾವು ನೆನೆಸ್ಬೇಕಾಗ್ತದೆ. ಸಮಾಜ.
ಬಂಧುಗಳೇ, ಇಷ್ಟೇ ನಾವೆಲ್ಲ ಮಾತಾಡೋದಕ್ಕಿಂತ ಹೆಚ್ಚು ಮಾತನಾಡಬೇಕಾಗಿರತಕ್ಕಂಥದ್ದು ಸನ್ಮಾನ್ಯ ಸಾಹೇಬರು. ಯಾಕಂದ್ರೆ ಅವರು ಹೇಳ್ತಕ್ಕಂಥದ್ದೇ ನಾವು ಕೇಳಬೇಕಂತ ಎಲ್ಲರೂ ಸೇರಿರೋದು. ಹೆಚ್ಚು ಏನು ನಮ್ಮ ಸಮುದಾಯಕ್ಕೆ ಆಗಬೇಕಾಗಿದೆ, ಏನೇನು ಆಗಬೇಕು, ಯಾಕಂದ್ರೆ ಅವ್ರ ಅನುಭವಗಳನ್ನು ನಾವು ಕೇಳಬೇಕಾಗಿದೆ. ಆ ವಿಚಾರ ಇಟ್ಕೊಂಡು ನಮ್ಮ ಗುಡಿಮನಿ ಸರ್ ತುಂಬ ವಿಷಯಗಳನ್ನು ಹೇಳಿದರು. ನಮ್ಮ ಉದ್ದೇಶ ನಿನ್ನೆ ಅವರು ಹೇಳಿದರು, ಮೊನ್ನೆನೂ ಕೂಡ ನಮ್ಗೆ ಫೋನ್ ಸಂಪರ್ಕ ಮಾಡಿದಾಗ ಶರಣು ಹಿಂಗ ಸಮುದಾಯದ ಪರವಾಗಿ ಇಡೀ ಈ ಮುಂಬೈ ಕರ್ನಾಟಕಕ್ಕಾಗಿರ್ಬೋದು, ನಮ್ಮ ಕಲ್ಯಾಣ ಕರ್ನಾಟಕಕ್ಕಾಗಿರ್ಬೋದು ತುಂಬಾ ಅನ್ಯಾಯ ಆಗ್ತಾಯಿದೆ. ಆ ನಿಟ್ಟಿನೊಳಗಡೆ ಸಮುದಾಯ ಜಾಗೃತಿ ಮಾಡ್ತಕ್ಕಂಥ ವ್ಯವಸ್ಥೆ ಒಳಗೆ ನಾವೆಲ್ಲ ಬರಬೇಕು, ನೀವೆಲ್ಲರೂ ಕೂಡಬೇಕು ಅಂತ ಹೇಳಿದರು. ಅದ್ರ ಜೊತೆಗೆ ಕುಷ್ಟಗಿ ಬಂತು, ಆ ಕಡೆ ಕೊಪ್ಪಳ ಬಂತು, ಗಂಗಾವತಿ ಬಂತು, ರಾಯಚೂರು ಬಂತು, ಸಿನ್ನೂರು ಬಂತು. ಇವನ್ನೆಲ್ಲವೂ ಕೂಡ ಪತ್ರಿಕಾಗೋಷ್ಠಿ ಮಾಡೋದ್ರ ಜೊತೆಗೆ ಸಮುದಾಯಕ್ಕೆ ಜಾಗೃತಿ ಮೂಡಿಸಿ ಕೊನೆಗಳಿಗೆ ಒಳಗೆ ಗಜೇಂದ್ರಗಡ ಮತ್ತು ರೋಣ ಮಾಡ್ಬೇಕಂತೇಳಿ ಸಾಹೇಬರು ಅಂತ ತೀರ್ಮಾನ ಮಾಡಿದಾಗ ನಮ್ಮ ಫೋನ್ ಕರೆ ಒಳಗೆ ಸಂಪರ್ಕದಲ್ಲಿ ಇದ್ದಂಥ ಸಂದರ್ಭದೊಳಗೆ ನಾವು ಹೇಳಿದ್ವಿ ಸಾಹೇಬ್ರಿಗೆ, ಇಲ್ಲ ಸಾಹೇಬ್ರ, ಗಜೇಂದ್ರಗಡ ಮತ್ತು ರೋಣ ಒಂದೇ ದಿನ ಅಂದ್ರೆ ನಿಮ್ಗೆ ಸ್ವಲ್ಪ ಓಡಾಡಲಿಕ್ಕೆ ತೊಂದರೆ ಆಗ್ತದೆ, ಸಮಯ ಸಾಕಾಗೋಲ್ಲ ಅಂದಾಗ ಆಯ್ತು ಎರಡು ಸೇರಿ ಒಂದು ಸರಿ ನೀವು ಮಾಡ್ರಿ ಅಂತ ಹೇಳಿದರು. ಆದ್ರೆ ಗಜೇಂದ್ರಗಡ ಭಾಗದಲ್ಲಿ ಮಾಡ್ತೀವಿ ಅಂದಾಗ ಫೋನ್ ಸಂಪರ್ಕದಲ್ಲಿ ಸಾಹೇಬರು ಮಾತಾಡಿದಾಗ ನಿನ್ನೆ ನಮ್ಮ ಸಮುದಾಯದ ಮುಖಂಡರಾಗಿರ್ತಕ್ಕಂಥ ನಮ್ಮ ಬುಡ್ಡಪ್ಪನವರು, ನಮ್ಮ DG Kattimani ಅವರಾಗಿರ್ಬೋದು, ನಮ್ಮ ಮೈಲಾರಪ್ಪ ಚಳಮರವರಾಗಿರ್ಬೋದು, ನಮ್ಮ ಸೋಮು ನಾಗರಾಜ್ ಅವರು, ಹಿಂಗೆ ಅನೇಕ ಗೆಳೆಯರು ಸೇರಿ ಮಾತಾಡಿದ್ವಿ. ಅದ್ರ ಜೊತೆಗೆ ನಮ್ಮ ಶಿಕ್ಷಕರ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಸರ್ಗೆ ಫೋನ್ ಮಾಡಿದ್ವಿ, ನಮ್ಮ ಅಳಿಗಡಿ ಸರ್ಗೆ ಸ್ವಲ್ಪ ಹೋಗಲಿಲ್ಲ. ಮತ್ತೆ ನಮ್ಮ ಇವ್ರಿಗೆ ಫೋನ್ ಮಾಡಿದ್ವಿ, ಲೆಕ್ಕೆಳ ಸರ್ಗೆ. ಲೆಕ್ಕೆಳ ಸರ್ ನಮ್ಮ ಬಳಗ ಎಲ್ಲ ಹೇಳ್ತೀವಿ ರೀ, ನಮ್ಮ ಬಂಧು ಬಳಗ ಕೇಳ್ತೀವಿ, ಸಾಹೇಬ್ರು ಬರ್ತಾರಂದ್ರೆ ಎಲ್ಲರೂ ಸೇರೋನು. ಆದ್ರೆ ಸಾಹೇಬ್ರಿಗೆ ನಾವು ವಿಶೇಷವಾಗಿ ಏನಪ್ಪ ಅಂದ್ರೆ ಒಂದು 2016-17ರಾಗ ಒಂದು ದೊಡ್ಡ ಸಮಾವೇಶ ಮಾಡಿದ್ವಿ. ಅದು ಒಂದು ಸಾಹೇಬ್ರ ಒಂದು ಇಚ್ಛಾಶಕ್ತಿ ಅಂತಲೇ ಮಾಡಿದ್ವಿ. ಇಲ್ಲ ಶರಣ ಅಂತವೆಲ್ಲ ಮಾಡಬೇಕು ಸಮಾವೇಶ, ಮುಂದೆ ರಾಜಕಾರಣ ಅದಾವು, ಚುನಾವಣೆ ಬರ್ತವು, ನೀವೆಲ್ಲ ಒಂದು ಸಮಾವೇಶ ಮಾಡ್ರಿ ಅಂತಂದಾಗ ಎಲ್ಲರನ್ನೂ ಕಟ್ಕೊಂಡು ಒಂದು ದೊಡ್ಡ ಮಟ್ಟದಾಗ ಸಮಾವೇಶ ಮಾಡಿದ್ವಿ. ಅಷ್ಟೆಲ್ಲ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿಸಿದ್ವಿ. ಆದರೆ ಅಂಥ ಸಂದರ್ಭದೊಳಗೆ ನಮ್ಮ ಸಾಹೇಬ್ರಿಗೆ ಸ್ವಲ್ಪ ಮಾತಾಡಲಿಕ್ಕೆ ಅವಕಾಶ ಸ್ವಲ್ಪ ಹಿಂದೆ ಕೊಟ್ವಿ.
ಅಂದರೆ
ಈಗಾಗಲೇ ಆಗಿದೆಯಲ್ಲ, ಯಾಕೆ ಬೇಕು ಇದು ಸಭೆ ಅನ್ನೋದನ್ನು ಕೂಡ ಕೆಲವರಲ್ಲಿ ಇರ್ತದೆ. ಹಾಲು ಕೊಡೋರು ಈಗ ಮುಗಿದ ಮೇಲೆ ಏನು ಮಾಡ್ತಾರೆ? ಮುಗಿದೋಗಿದೆ ಅದು. ಇದು ಮುಗುದಿಲ್ಲ, ನೀವು ಅನ್ಕೊಂಡಿದ್ದೀರಿ, ಇದು ಮುಗುದಿಲ್ಲ. ನೀವು ಸರಿಯಾಗಿ ಅದರ ಆದೇಶ ಓದಿದ್ದೀರಂತ ಭಾವಿಸ್ತೀನಿ, ಗುಡಿಮನೆ ಗುರುಗಳು ಓದಿದ್ದಾರಂತಲೇ ಭಾವಿಸ್ತೀನಿ. ಮುಖ್ಯಮಂತ್ರಿಗಳು ಈಗೆಲ್ಲ ಸಮಾಜ ಭಾಳ ಗೊಂದಲಮಯವಾಗಿ ಇದೆ. ನೀವಾಗಲೇ ಹೇಳಿರಿ, ಮತ್ತೆ ನಾನು ಅದಕ್ಕೆ ಹೋಗೋದಿಲ್ಲ. ಡಿ.ಕೆ. ನಾಯಕರ ವರದಿನೂ ನೋಡಲಿಲ್ಲ, ಎಲ್.ಜಿ. ಹಾವನೂರು ವರದಿನೂ ನೋಡಲಿಲ್ಲ, ಸದಾಶಿವ ಆಯೋಗದ ವರದಿ ನೋಡಲಿಲ್ಲ, ಕಾಂತರಾಜ ವರದಿನೂ ನೋಡಲಿಲ್ಲ, ಮಾಧುಸ್ವಾಮಿ ವರದಿನೂ ನೋಡಲಿಲ್ಲ. ಮತ್ತು ಇದು ಇನ್ನೊಂದು ಹೊಸದಾಗಿ ಮಾಡಿದರು ಜಸ್ಟಿಸ್ ನಾಗಮೋಹನ್ ದಾಸರು, ಇದು ಇವರೇ ಮಾಡಿರೋದು, ಇದನ್ನು ನೋಡಲಿಲ್ಲ.
ಜಸ್ಟಿಸ್ ನಾಗಮೋಹನ್ ದಾಸ್.
ಕೊನೆಗೆ ಕುಂತ್ಕೊಂಡು ಎಲ್ಲೇ ಒಂದು ಕಡೆ ಕುಂತ್ಕೊಂಡು ತೀರ್ಮಾನ ಮಾಡಿದರು, ಕ್ಯಾಬಿನೆಟಿಗೆ ಬಂದು ಅಪ್ರೂವ್ ಆಯ್ತು ಅಂತ ಹೇಳ್ಬಿಟ್ರು. ನಡೆ ಇಷ್ಟು ಸಾವಿರಾರು ಕೋಟಿ ದುಡ್ಡು, 1 ರೂಪಾಯಿ ಅಲ್ಲ 2 ರೂಪಾಯಿ, ಸಾವಿರಾರು ಕೋಟಿ. ಯಾವುದಂದ್ರೆ ಯಡಿಯೂರಪ್ಪನವರು ಇದ್ದಾಗ ಸುಮಾರು 7,000 ಇನ್ನು 8,000 ಕೋಟಿ ಹಣ ಅವರು ಕೊಟ್ಟಿದ್ರು ಅಂತಕ್ಕಂಥದ್ದು ಬರೀ ಸರ್. ಇಷ್ಟೆಲ್ಲ ಸಮಯವನ್ನು ವೇಸ್ಟ್ ಮಾಡಿ ಇದನ್ನು ನಿರ್ಧಾರ ತಗೊಳ್ಬೇಕು ಅಂತಕ್ಕಂಥದ್ದು ಇವತ್ತಿನ ಹೋರಾಟ ಅಲ್ಲ. ನನಗೆ ತಿಳಿದಂಗೆ 1983, 84ರಲ್ಲಿ ಇದು ಒಳ ಮೀಸಲಾತಿ ಆಗಬೇಕು ಅಂತ. ಅವತ್ತು ಒಳ ಮೀಸಲಾತಿ ಅನ್ನೋದಕ್ಕಿಂತಲೂ ಆದಿಜಾಂಬವ ಸಂಘ ಅಂತ ಹೆಸರಿನ ಮೇಲೆ ನಾವೆಲ್ಲ ಸಂಘಟನೆ ಮಾಡಿದ್ದೇವೆ. ಅದರ ನಂತರ ಬರ್ತಕ್ಕಂಥ ಕೆಲವು ಪ್ರಜ್ಞಾವಂತ ಜಾತಿವಾದಿಗಳು ಅಂದ್ರೆ ತಪ್ಪಾಗಂಗಿಲ್ಲ. ಅವರು ಅವ್ರವ್ರ ಜಾತಿಗಳನ್ನು ನೇಮಕಾತಿಯಲ್ಲಿ ಪ್ರಥಮ ಪ್ರಾಶಸ್ತ್ಯವನ್ನು ಕೊಟ್ಟು ಆ ಜನಾಂಗದ ಮೇಲೆ ಎತ್ತಕ್ಕಂಥ ಎಲ್ಲ ಪ್ರಯತ್ನಗಳನ್ನು ಮಾಡಿದ್ದಾರೆ. ನಾನು ಅವರು ಒಬ್ಬರು ಕಾಂಗ್ರೆಸ್ನಲ್ಲಿರ್ತಕ್ಕಂಥವ್ರು, ಭಾಳ ಪ್ರಭಾವಿ ವ್ಯಕ್ತಿ ಮತ್ತು ಅಂಬೇಡ್ಕರ್ ಬಗ್ಗೆ ಅತ್ಯಂತ ಗೌರವಯುತವಾಗಿ ಮಾತನಾಡ್ತಕ್ಕಂಥ ವ್ಯಕ್ತಿ ಒಬ್ಬರು. ಅವರ ಹೆಸರು ಹೇಳಕ್ಕೆ ಹೋಗೋದಿಲ್ಲ, ಅದರ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅವ್ರು ಹೋಗಿದ್ದಾರೆ, ಈಗ ಅಂತ್ಯ ಆಗಿದೆ ಅವರು. ಅವರು ಏನಾಗಿದೆ ಅಂತಂದರೆ, ಇವರು ಪಶುಸಂಗೋಪನಾ ಸಚಿವರಾಗಿದ್ದರು.
ಮತ್ತು ಅದ್ರ ಜೊತೆಯಲ್ಲಿ ಏನಂತಂದರೆ ಫಾರೆಸ್ಟ್ ಮಿನಿಸ್ಟರ್ ಆಗಿದ್ದರು. ಆಗ ನಾನು BA pass ಮಾಡಿ LLB ಓದ್ತಿದ್ದೆ. ರಾಜಣ್ಣಹಳ್ಳಿ ಲಕ್ಷ್ಮಣ್ ಶೆಟ್ಟಿ ಲಾ ಕಾಲೇಜು ದಾವಣಗೆರೆಯಲ್ಲಿ ಓದ್ತಿದ್ದೆ. ಆವಾಗ ನಾನು ಸಮತೆಯ ಶಿಲ್ಪಿ ಕನ್ನಡ ವಾರ ಪತ್ರಿಕೆಯಲ್ಲಿ ಉಪಸಂಪಾದಕನಾಗಿ ನಾನು ಕೆಲಸ ಮಾಡ್ತಿದ್ದೆ. ಮಾಳಿಗೆಯವರು ಸಂಪಾದಕರಾಗಿ ಕೆಲಸ ಮಾಡ್ತಿದ್ರು. ಆ ಸಂದರ್ಭದಲ್ಲಿ ನಾವು ಇದು ಅನ್ಯಾಯ ಆಗೋದು ನಮಗಾಗಲೇ ಗೊತ್ತಾಗ್ಬಿಟ್ಟಿತ್ತು. ಯಾಕಂದರೆ ಕರ್ನಾಟಕ ರಾಜ್ಯದಲ್ಲಿ ತಿರುಗಾಡ್ತಿದ್ವಿ, ನಾವು ನೋಡ್ತಿದ್ವಿ, ಎಷ್ಟಪ್ಪ ಇದು ಡೈರೆಕ್ಟಾಗಿ ಅನ್ಯಾಯ ಮಾಡಕತ್ತಾರಲ್ಲ, ಮತ್ತು ಅಂಬೇಡ್ಕರ್ ಬಗ್ಗೆ ಮಾತನಾಡ್ತಾರೆ, ಇಷ್ಟೆಲ್ಲ ಹೇಳ್ತಾರಲ್ಲ ಹೇಗೆ ಅದು ಅಂತೇಳಿ ಕೊನೆಗೆ ನಾವೇನು ಮಾಡಿದ್ವಿ ಅಂದರೆ ಅವ್ರನ್ನೂ ಕೇಳಿದ್ವಿ, ಸರ್ ಈಗ ನೀವು ನೇರ ನೇಮಕಾತಿ ಮಾಡಿದ್ದೀರಿ, ಯಾರು ನೇರ ನೇಮಕಾತಿ ಮಾಡಿದರು? ಲಾಸ್ಟ್ ಟ್ಯಾಕ್ ಇನ್ಸ್ಪೆಕ್ಟರ್ನ ನೇರ ನೇಮಕಾತಿ ಮಾಡಿದರು. ಆಮೇಲೆ ಯಾವುದ್ರಲ್ಲಿದು ಪಶುಸಂಗೋಪನಾ ಇಲಾಖೆ, ಅದ್ರ ಜೊತೆಯಲ್ಲಿ ಏನಂತಂದರೆ ಈ ಫಾರೆಸ್ಟ್ ಇಲಾಖೆಯಲ್ಲಿ ಏನು ಈ ಗಾರ್ಡ್ಗಳನ್ನು ಡೈರೆಕ್ಟ್ ನೇಮಕಾತಿ ಮಾಡ್ಕೊಂಡ್ರು. ಅದರಲ್ಲಿ ನಾವು ಯಾರ್ಯಾವ ಜಾತಿಗಳನ್ನು ಎಷ್ಟೆಷ್ಟು ಮಾಡೀರಿ ನಮಗೆ ಲೀಸ್ಟ್ ಕೊಡ್ರಂತ ಕೇಳಿದ್ರೆ ಅವರು ನನ್ನನ್ನು ಜಗ್ಗಿ ಬೈದ್ಬಿಟ್ರು. ಯಾರು ಆ ಮಂತ್ರಿಗಳು, ಏನ್ರಿ ಅದೇ ನನ್ನ ಕೈಗಿರ್ತದ, ಹೋಗ್ರಿ ಇಲಾಖೆ ಹೋಗಿ ಕೇಳ್ರಿ ಅಂತೇಳಿ ಬೈದರು. ನೀವು ಹಂಗ್ಯಾಕೆ ನನಗೆ ಬೈತೀರಿ, ನೀವು ನಮ್ಮಲ್ಲಿಲ್ಲ ಅಂತ ಹೇಳ್ರಿ, ಇಲಾಖೆಗೆ ಹೋಗಿ ಕೇಳ್ರಿ ಅಂತ ಹೇಳ್ರಿ, ನಾನು ಹೋಗಿ ಅಲ್ಲಿ ಕೇಳ್ತೀನಿ, ನನ್ನನ್ನು ಬೈಯೋದು ಯಾಕೆ ನೀವು, ನನ್ನನ್ನು ಆ ರೀತಿಯಲ್ಲಿ ನೀವು ತುಚ್ಛವಾಗಿ ಮಾತನಾಡೋದು ಯಾಕೆ ನೀವು ಅಂತ ಕೇಳಿದ ಮೇಲೆ ಆಯ್ತು ಹೋಗ್ರಿ ಅಂತಂದರು. ನಾನು ಹೋಗಿ ಇಲಾಖೆಗೆ ಹೋಗಿ ಕೇಳಿದೆ. ಲಾಸ್ಟ್ ಟ್ಯಾಕ್ ಇನ್ಸ್ಪೆಕ್ಟರ್ ಅಲ್ಲಿ 3 ಜನ ನಮ್ಮಲ್ಲಿ ಮಾದಿಗರು, 6 ಜನ ಲಮಣೆಯವರು, ನನಗೆ ನೆನಪಿದೆ. 5 6 ಜನ ಭೋವಿ ಸಮಾಜದವರು ಇದ್ದರು, ಕೊರಮರಂತ ಇರಲಿಲ್ಲ. ನಮ್ಮೂರು ಬರೇ 3 ಜನ ಅರಲ್ಲ, ಸುಮಾರು ಎಷ್ಟು 5,000 ನೇಮಕಾತಿಯಲ್ಲಿ. ಇಷ್ಟೆಲ್ಲ ಅನ್ಯಾಯ ಆಗುತ್ತ ಲಾಸ್ಟ್ ಹಾಕಿ ಇನ್ಸ್ಪೆಕ್ಟರ್ ಗಾರ್ಡ್ಗಳಿಲ್ಲಂತ ಏನೇನಿಲ್ಲ, ನಮ್ಮವರು ಒಂದಾಗಿದೆ. ಇದನ್ನು ತಗೊಂಡೋಗಿ ನಾನು ಸರ್ಕಾರದಲ್ಲಿ, ನನಗೆ ಅಧಿಕಾರ ಇರಲಿಲ್ಲ ಅವಾಗ, ಸರ್ಕಾರಕ್ಕೊಂದು ಮನವಿ ಕೊಟ್ಟು ಮಂತ್ರಿ ವಿರುದ್ಧ ಏನು ಕ್ರಮ ತಕ್ಕಂತಾರೆ ಅವರು ಸರ್ಕಾರದವರು, ಮುಖ್ಯಮಂತ್ರಿನೇ ತಗೋಬೇಕು ಅವಾಗ. ಆ ಮುಖ್ಯಮಂತ್ರಿ ಕೂಡ ಇವ್ರಿಗೆ ಭಾಳ ದೊಡ್ಡ ಏನು ಅಭಿಮಾನ ಇರ್ತಕ್ಕಂಥವ್ರು ಮುಖ್ಯಮಂತ್ರಿಗಳಾಗಿದ್ದರು ಅವರು. ಆವಾಗ ನಮ್ಮ ಎಜುಕೇಷನ್ ಹೇಗೆ ಹಾಳು ಮಾಡ್ಕೊಂಡಿವಿ ನೋಡಿ. In the name of the Ambedkar ಸಮಾಜಕ್ಕಿದ್ರ ಅರಿವು ಕೊಡಬೇಕು ಅನ್ನೋ ಕಾರಣಕ್ಕಾಗಿ ನೀನು ಹೋದ ಮರುದಿನ ಮೊದಲಂಗ ನಮ್ಮ ಬದುಕು ಆಗ್ಯದು ಬಾಬಾ ಸಾಹೇಬ, ಇನ್ನೂ ತನ ಬರಲಿಲ್ಲ ಒಬ್ಬ ನಿನ್ನಂಗೆ ದುಡಿಯೋರು ಅಂತೇಳಿ ಪದಾಡುವ ಮೂಲಕ ಸಮಾಜನ ಎಚ್ಚರಗೊಳಿಸ್ತಕ್ಕಂಥ ಕೆಲಸ ಮಾಡ್ತಿದ್ವಿ ಅವಾಗ.
ಭೂಮಿ ಹೋರಾಟಗಳು ಸಾಕಷ್ಟು ಮಾಡಿದ್ದೇವೆ. ಈಗ ಇದನ್ನೆಲ್ಲ ಹೋಗೋದಿಲ್ಲ, ನಾನು ಬಿಟ್ಬಿಡ್ತೀನಿ, ಇದಕ್ಕೆ ಹೋಗೋದಿಲ್ಲ ನಾನು. ಇದನ್ನ ಹೇಳಕ್ಕೆ ಹೋದರೆ ಒಂದು ದಿವಸ ಬೇಕು. ಸೊ ಈಗ ಇದು ಕಮ್ ಟು the point, ಇಲ್ಲಿಗೆ ಬರೋಣ. ಈಗೆಲ್ಲ ರಿಸರ್ವೇಷನ್ ಆಗೋಗಿದೆ, ನಮಗೆ 7, ನಮಗೆ 6% ಸಿಕ್ಕಿದೆ. ಅದರಲ್ಲಿ ನಾವು ಸುಮ್ಮನೆ ಇದ್ಬಿಡೋಣ. ಇಲ್ಲ, ಹಂಗಾಗೋದಿಲ್ಲ, ಅದು ಹಂಗಾಗೋದಿಲ್ಲ. ನಮ್ಮ ಮೇಷ್ಟ್ರು ಭಾಳ ಚೆನ್ನಾಗಿ ಮಾತನಾಡಿದರು, ಅದಕ್ಕೆ ಇನ್ನೂ ಸ್ವಲ್ಪ ಹೇಳ್ತಾರಂತ ನಾನು ಭಾವಿಸಿದ್ದೆ. ಇನ್ನೂ ಮುಗಿದಿಲ್ಲ ಇದು. ನೀವು ಮುಗಿದಿದೆ ಅಂತ ತಿಳ್ಕೊಂಡಿದ್ರೆ ಭಾಳ ದೊಡ್ಡ ತಪ್ಪು. ಅದಕ್ಕನ್ನೇ ಹೇಳಕ್ ಬಂದಿರೋದು ನಾನೀಗ. ಇದು ನಿಮ್ಗೆ ಇನ್ನೂ ಮುಗಿದಿಲ್ಲ. ಇದು ಏನಂತ ಹೇಳ್ಯಾರ ಲಾಸ್ಟ್ ಆರ್ಡರ್ನಲ್ಲಿ ಮುಖ್ಯಮಂತ್ರಿಗಳು, ಈಗೇನು 6%, 5%, 3%, 4% ಅನ್ನು ಕೊಟ್ಟಿದ್ದೀವಿ, ಇದು ಅಂತಿಮ ನಿರ್ಧಾರ ಅಲ್ಲ. ನಾಳೆ ಸಾರ್ವತ್ರಿಕ ಏನು ಸಮೀಕ್ಷೆ ನಡೀತಿದೆ, ಆವಾಗ ಮತ್ತೆ ಕೇಂದ್ರ ಸಮಿತಿ ಒಂದು ಸಮೀಕ್ಷೆ ಮಾಡ್ತಿದೆ, ರಾಷ್ಟ್ರೀಯ ಸಮೀಕ್ಷೆ. ಆ ಸಮೀಕ್ಷೆಯಲ್ಲಿ ಏನು ಜನಸಂಖ್ಯೆಗಳು ಬರ್ತವೆ ಅದನ್ನು ಕೂಡ ಕನ್ಸಿಡರೇಷನ್ ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳ್ಯಾರ. ಇದು ನೀವು ಬಹಳ ಚೆನ್ನಾಗಿ ತಲೆಗಿಟ್ಕೋಬೇಕು ನೀವು. ಒಂದೊಮ್ಮೆ ಅದ್ರಾಗ ನೀವೇನಾದ್ರು ಕಡಿಮೆ ಬಂದ್ರಿ ಅಂದ್ರೆ ಮತ್ತೆ ನೀವು 5%ಗೆ ಬರ್ಬೋದು, ನೀವು 4%ಗೆ ಬರ್ಬೋದು. ಇದು ಅಂತಿಮ ತೀರ್ಮಾನ ಅಲ್ಲ, ನಾನು ಹೇಳೋದಲ್ಲ, ಆ ಮುಖ್ಯಮಂತ್ರಿಗಳು ಕಾಗದ ಹೇಳ್ತದೆ, ಅದು ಆರ್ಡರ್ ಹೇಳ್ತದೆ.
ಆದೇಶದಲ್ಲಿ ಐತೆ ಸರ್, ಕೆಳಗಡೆ ಐತೆ.
ಆದೇಶ ಲಾಸ್ಟ್ ಲಾಸ್ಟ್ ಪೇಜ್.
ಇದನ್ನ ನೀವು ತಿಳ್ಕೋಬೇಕಾದದ್ದು ಬಹಳ ಅಗತ್ಯವಿದೆ. ಬಹಳ ಚೆನ್ನಾಗಿ ಇದನ್ನ ನಾವು ಬಳಸಬೇಕು. ಮತ್ತೆ ಈಗ ಅಲ್ಕೋಡ್ ಹನುಮಂತಪ್ಪ ನಾನು ಇವತ್ತೆಲ್ಲ ಮಾಡ್ತೀನಿ ಅಂತಿದು ನನ್ನ ಸಹೋದರ ಹೇಳಿದ್ರಲ್ಲ, ಬಹಳ ವರ್ಷಗಳಿಂದ ನನ್ನಷ್ಟು ಕೆಲಸ ಯಾರಾದ್ರೂ ಮಾಡಿದ್ರೆ ನನ್ನ ಸಮಾಜ ಇಷ್ಟೊತ್ತಿಗೆ ಏನಾಗ್ತಿತ್ತೋ ಹೇಳಕ್ ಬರೋದಿಲ್ಲ. ಮತ್ತೆ ನಾನು ಹೆಂಗ ಹಾಳಾಗಿ ಹೋಗಿದ್ದೀನಿ ತಿಳ್ಕೊಳ್ರಿ. ಬಾಬು ಜಗಜೀವನ್ ರಾಮ್ ಸ್ಟ್ಯಾಚ್ಯೂ ವಿಧಾನಸೌಧದ ಮುಂದೆ ನಾ ಮಂತ್ರಿ ಇದ್ದಾಗ ನಿಂದಿಸಿದ್ದೆ ನಾನು ಒಂದೇ ಕಾರಣಕ್ಕಾಗಿ ನನ್ನ ಕ್ಷೇತ್ರ ದೇವದುರ್ಗ ಕಳ್ಕೊಂಡೆ. ಒಂದೊಮ್ಮೆ ದೇವದುರ್ಗ ನನ್ನ ಕ್ಷೇತ್ರ ಇದ್ದಿದ್ರೆ ನಾ ಮುದುಕಲ್ಲ, ನನ್ನ ಹೆಂಡತಿ ಮಕ್ಕಳು ಮುದುಕಾಗತ್ತನ ಗೆಲ್ತದ್ರು. ಅದೊಂದು ಸ್ಟ್ಯಾಚ್ಯೂ ನಿಲ್ಲಿಸಿ ನನ್ನ ಕಾರಣಕ್ಕಾಗಿ ನಾನಿವತ್ತು ನನ್ನ ಕ್ಷೇತ್ರ ಕಳ್ಕೊಂಡಿದ್ದೀನಿ. ರಾಜಕೀಯವಾಗಿ ನಾನು ಅಸ್ಥಿರತೆ ಬಂದಿದೆ ನನಗೆ. ರಾಜಕೀಯ ಅಸ್ಥಿರತೆ ಬರಲಿ, ನನ್ನ ಚಿಂತಿಲ್ಲ. ಆದ್ರೆ ನಾ ಬದುಕಿರೋ ನಾ ಹೋಗ್ಬೋದು, ನನ್ನ ಎಲ್ಲ ಪೂರ್ವಜರು ಹೋಗ್ಬೋದು. ಆ ಸ್ಟ್ಯಾಚ್ಯೂ ವಿಧಾನಸೌಧ ಎಲ್ಲಿವರೆಗೆ ಇರ್ತದೆ, ಆ ಸ್ಟ್ಯಾಚ್ಯೂ ಅಲ್ಲಿವರೆಗೆ ಇರ್ತದೆ. ನಾನು ಇದನ್ನು ಕಳ್ಕೊಂಡಿದ್ದೇನೆ. ಅದ್ರ ಜೊತೆಯಲ್ಲಿ ನಮ್ಮ ಜಿ ರಾಮಕೃಷ್ಣವರು ನನಗಿಂತ ಮೊದಲೇ ಜಿ ರಾಮಕೃಷ್ಣವರು ಎಲ್ಲಿ ಅಂತಾರೆ, ಗುಲ್ಬರ್ಗದಲ್ಲಿ ಜಗಜೀವನ್ ರಾಮ್ ಸ್ಟ್ಯಾಚ್ಯೂ ಕೂಡಿಸ ನಾನು ಒಂದೇ ಕಾರಣಕ್ಕಾಗಿ ಅವರು ಅಧಿಕಾರ ಕಳ್ಕೊಂತಾರೆ, ಕಿತ್ತಾಕ್ಬಿಟ್ರು ಅವ್ರ ಮಂತ್ರಿಗಿರಂತ.
ಅವರು ಬಹಳ ದೊಡ್ಡ ಹೋರಾಟ ಮಾಡಿದ್ರು, ಟಿಕೆಟ್ ಸಿಗಲಾರ್ದಂಗೆ ನೋಡ್ಕೊಂಡು ಹೋಗ್ಬಿಟ್ರು ಅವರು. ಕೊನೆಯ ಗಳಿಗೆಯಲ್ಲಿ ಮೊನ್ನೆ ಮುಪ್ಪಿನ ಕಾಲದಲ್ಲಿ ಆ ಜಿಲ್ಲೆಯಲ್ಲಿರ್ತಕ್ಕಂಥವ್ರು, ಏಯ್ G Ramakrishna is the best leader of the Madiga community, Madiga ಕಮ್ಯುನಿಟಿಗೆ ಭಾಳ ಅನ್ಯಾಯ ಆಗ್ತದೆ, ಜಿ ರಾಮಕೃಷ್ಣ ಕೊಡಲೇಬೇಕು ಟಿಕೆಟ್ ಅಂತ ಬೇರೆ ಸಮಾಜದವ್ರು ಒತ್ತಾಯ ಮಾಡಿದ ಮೇಲೆ ಟಿಕೆಟ್ ಕೊಡ್ತಾರೆ, ಅವ್ರು ಗೆಲ್ತಾರೆ. ಆಟಕ್ಕೆ ಅವ್ರಿಗೆ ಅರುಮರು ಬಂದ್ಬಿಡ್ತದೆ. ನಾನು ಎಲ್ಲಿ ನಿಂತೀನಿ, ಯಾವ ಬಾಗಿಲಲ್ಲಿ ನಿಂತೀನಿ ಅಂತ ಹೇಳೋಕ್ಕಾಗೋದಿಲ್ಲ. ಅವ್ರ ಮಕ್ಕಳು ಹಿಡ್ಕೊಂಡು ಹೋಗ್ತಾರೆ, ಅಲ್ಲಿ ಕುಂದಿರ್ಸ್ತಾರೆ, ಅಲ್ಲಿಂದ ಕೆಳಗೆ ಬರ್ತಾರೆ, ಅವರು ಮಗ ಬರೀತಾನ, ಅದಕ್ಕೆ ಸಹಿ ಮಾಡ್ತಾರೆ. ಆ ಸ್ಥಿತಿಯಲ್ಲಿದ್ದಾಗ ಅವ್ರಿಗೊಂದು ಟಿಕೆಟ್ ಕೊಟ್ಟು ಗೆಲ್ಲಿಸ್ತಾರೆ. ಅವ್ರು ಕೊನೆಗೆ ಕೊನೆ ಉಸಿರು ಎಳೆದ್ರು. ಈಗ ನಿಮ್ಗೆ ಯಾಕೆ ಹೇಳ್ತೀನಿ ಮೇಷ್ಟ್ರೆ, ಈ ಸಮಾಜಕ್ಕೆ ಯಾರು ಬೆನ್ನತ್ತಾರಲ್ಲ ಅವ್ರು ನಶಿಸಿ ಹೋಗ್ಯಾರ.